ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿ ಪ್ರಥಮ ಭಾಷೆ kannada ಪಾಠ ಆರು ದೊಡ್ಡವರು ಯಾರು ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಸಂಸಾರ, ಪರಿವಾರ, ಕುಟುಂಬ. ವರ ಮದುವೆಯಾಗುವ ಹುಡುಗ, ಮದುಮಗ. ಜಗತ್ತು ಲೋಕ, ವಿಶ್ವ. ತಕ್ಕ ಯೋಗ್ಯವಾದ, ಸಮರ್ಥ. ಸೂರ್ಯ ರವಿ. ಬೆಟ್ಟ ಪರ್ವತ, ಗಿರಿ. ಸಂಭ್ರಮ ಉತ್ಸಾಹ, ಸಡಗರ. ವಿಚಾರ ವಿಷಯ, ಸಂಗತಿ. ಬಹಳ ಹೆಚ್ಚು, ಅಧಿಕ. ಮದುವೆ ಲಗ್ನ, ವಿವಾಹ, ಕಲ್ಯಾಣ. ಮುಂದಿನ ಭಾಗ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆ. ಮೊದಲನೆಯ ಪ್ರಶ್ನೆ, ಇಲಿಗಳ ಸಂಸಾರ ಎಲ್ಲಿ ವಾಸವಾಗಿತ್ತು? ಉತ್ತರ, ಒಂದು ಊರಿನಲ್ಲಿ ಇಲಿಗಳ ಸಂಸಾರ ವಾಸವಾಗಿತ್ತು. ಎರಡನೆಯ ಪ್ರಶ್ನೆ, ತಂದೆ ತಾಯಿ ಇಲಿಗಳು ಏನೆಂದು ಯೋಚಿಸಿದವು? ಉತ್ತರ, ಮಗಳಿಗೆ ತಕ್ಕ ವರನನ್ನು ಹುಡುಕಬೇಕೆಂದು ತಂದೆ ತಾಯಿ ಇಲಿಗಳು ಯೋಚಿಸಿದವು. ಮೂರನೆಯ ಪ್ರಶ್ನೆ, ತಾಯಿ ಇಲಿ ಏನೆಂದು ಹೇಳಿತು? ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು, ಅವನೇ ತಮ್ಮ ಮಗಳಿಗೆ ತಕ್ಕ ವರ ಎಂದು ತಾಯಿ ಇಲಿ ಹೇಳಿತು. ನಾಲ್ಕನೆಯ ಪ್ರಶ್ನೆ, ಜಗತ್ತನ್ನು ಬೆಳಗುವವರು ಯಾರು? ಉತ್ತರ, ಜಗತ್ತನ್ನು ಬೆಳಗುವವರು ಸೂರ್ಯ. ಐದನೇ ಪ್ರಶ್ನೆ, ಸೂರ್ಯನಿಗೆ ಇಲಿಗಳು ಯಾವ ವಿಚಾರ ತಿಳಿಸಿದವು? ಉತ್ತರ, ಸೂರ್ಯನಿಗೆ ಇಲಿಗಳು ಮದುವೆಯ ವಿಚಾರ ತಿಳಿಸಿದವು. ಆರನೆಯ ಪ್ರಶ್ನೆ, ಯಾರ ಜೊತೆಯಲ್ಲಿ ಇಲಿಯ ಮದುವೆಯಾಯಿತು? ಉತ್ತರ, ಇಲಿರಾಯನ ಜೊತೆಯಲ್ಲಿ ಇಲಿಯ ಮದುವೆಯಾಯಿತು. ಮುಂದಿನ ಭಾಗ, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು?
ಮೊದಲನೆಯ ಮಾತು, ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಯಾರು? ತಾಯಿ ಇಲಿ ಹೇಳಿತು. ಯಾರಿಗೆ? ತಂದೆ ಇಲಿಗೆ ಹೇಳಿತು. ಎರಡನೆಯ ಮಾತು, ಇಲ್ಲ ಇಲ್ಲ, ನನಗಿಂತಲೂ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ. ಯಾರು? ಮೋಡ ಹೇಳಿತು. ಯಾರಿಗೆ? ಇಲಿಗೆ ಹೇಳಿತು. ಮೂರನೆಯ ಮಾತು, ನಮ್ಮ ಮಗಳಿಗೆ ಇಲಿರಾಯನೇ ತಕ್ಕ ವರ. ಯಾರು? ತಂದೆ ಇಲಿ ಹೇಳಿತು. ಯಾರಿಗೆ? ತಾಯಿ ಇಲಿಗೆ ಹೇಳಿತು. ಮುಂದಿನ ಭಾಗ, ವಾಕ್ಯಗಳನ್ನು ಗಮನಿಸಿ ಸರಿ ತಪ್ಪುಗಳನ್ನು ಗುರುತಿಸು, ತಪ್ಪಿದ್ದರೆ ಸರಿಪಡಿಸಿ ಬರೆಯಿರಿ. ಮೊದಲನೇ ವಾಕ್ಯ, ಒಂದು ಊರು, ಅಲ್ಲೊಂದು ಹುಲಿಗಳ ಸಂಸಾರ ಇತ್ತು. ಸರಿಯಾದ ಉತ್ತರ, ಒಂದು ಊರು, ಅಲ್ಲೊಂದು ಇಲಿಗಳ ಸಂಸಾರ ಇತ್ತು. ಎರಡನೆಯ ವಾಕ್ಯ, ಮಗನಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು. ಸರಿಯಾದ ಉತ್ತರ, ಮಗಳಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು. ಮೂರನೆಯ ವಾಕ್ಯ, ಬೆಟ್ಟದ ರಾಜನ ಬಳಿಗೆ ಇರುವೆಗಳು ಹೋದವು. ಸರಿಯಾದ ಉತ್ತರ, ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋದವು. ಮುಂದಿನ ಭಾಗ, ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ. ಮೊದಲನೆಯ ಪದಗಳು ತಂದೆ, ಇಲಿಗಳು, ಯೋಚಿಸಿದವು, ತಾಯಿ. ಸರಿಯಾದ ಉತ್ತರ, ತಂದೆ ತಾಯಿ ಇಲಿಗಳು ಯೋಚಿಸಿದವು. ಎರಡನೇ ವಾಕ್ಯ, ಬೆಳಗುವ ಬಹಳ ಸೂರ್ಯ ದೊಡ್ಡವನು ಜಗತ್ತನ್ನೇ. ಉತ್ತರ, ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಮೂರನೇ ವಾಕ್ಯ, ಇಲಿಗಳು ಬೆಟ್ಟದ ಹೋದವು ಬಳಿಗೆ ರಾಜನ. ಸರಿಯಾದ ವಾಕ್ಯ, ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋದವು. ಮುಂದಿನ ಭಾಗ, ಈ ಕೆಳಗಿನ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಯೋಚಿಸು. ನಾವು ಯಾವುದೇ ಕೆಲಸ ಮಾಡುವ ಮುನ್ನ ಯೋಚಿಸುವುದು ಒಳ್ಳೆಯದು. ತೀರ್ಮಾನಿಸು. ನಾನು ಒಳ್ಳೆಯ ಅಂಕಗಳನ್ನು ಪಡೆಯಬೇಕೆಂದು ತೀರ್ಮಾನಿಸಿದ್ದೇನೆ. ಸಮರ್ಥ. ನರೇಂದ್ರ ಮೋದಿಯವರು ಸಮರ್ಥ ನಾಯಕರು. ಮದುವೆ. ಮದುವೆ ಸಮಾರಂಭದಲ್ಲಿ ಬಂಧುಗಳನ್ನು ಭೇಟಿಯಾದೆನು.
ಮುಂದಿನ ಭಾಗ, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಆಯ್ಕೆಗಳು: ಬುದ್ಧಿವಂತ, ಸುಂದರವಾದ, ಇಂಪಾಗಿ, ಚೆನ್ನಾಗಿ. ಮೊದಲನೆಯ ವಾಕ್ಯ, ನವಿಲು ಡ್ಯಾಶ್ ಪಕ್ಷಿ. ಸರಿಯಾದ ಉತ್ತರ ಸುಂದರವಾದ. ಎರಡನೇ ವಾಕ್ಯ, ಪಲ್ಲವಿ ಬಹಳ ಡ್ಯಾಶ್ ವಿದ್ಯಾರ್ಥಿನಿ. ಸರಿಯಾದ ಉತ್ತರ ಬುದ್ಧಿವಂತ. ಮೂರನೇ ವಾಕ್ಯ, ಕೋಗಿಲೆ ಡ್ಯಾಶ್ ಹಾಡುತ್ತದೆ. ಸರಿಯಾದ ಉತ್ತರ ಇಂಪಾಗಿ. ನಾಲ್ಕನೇ ವಾಕ್ಯ, ಮೋಹನ ಡ್ಯಾಶ್ ನೃತ್ಯ ಮಾಡುತ್ತಾನೆ. ಸರಿಯಾದ ಉತ್ತರ ಚೆನ್ನಾಗಿ. ಮುಂದಿನ ಭಾಗ, ಕೊಟ್ಟಿರುವ ಅಕ್ಷರಗಳನ್ನು ಬಳಸಿ ಪ್ರಾಣಿಗಳ ಹೆಸರು ಪಟ್ಟಿ ಮಾಡಿ. ಮಾದರಿ ಹಸು, ಕರಡಿ, ಎಮ್ಮೆ, ನರಿ, ತೋಳ, ಹುಲಿ, ಇಲಿ, ಕತ್ತೆ. ಮುಂದಿನ ಭಾಗ, ಪ್ರಾಣಿ ಪಕ್ಷಿಗಳ ಕೂಗನ್ನು ಅನುಸರಿಸಿ ಸೂಕ್ತವಾದುದಕ್ಕೆ ಗೆರೆ ಎಳೆದು ಹೊಂದಿಸಿ. ಕೋಳಿ ಕೊಕ್ಕೊಕ್ಕೋ, ಕಾಗೆ ಕಾ ಕಾ, ಬೆಕ್ಕು ಮಿಯಾವ್ ಮಿಯಾವ್, ನಾಯಿ ಭೌ ಭೌ, ಕೋಗಿಲೆ ಕುಹು ಕುಹು. ಮುಂದಿನ ಭಾಗ, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ರೂಪವನ್ನು ಗುರುತಿಸಿ ಬರೆ. ಹೆಣ್ಣು ಎಣ್ಣು. ಸರಿಯಾದ ರೂಪ ಹೆಣ್ಣು. ತಾಯಿ ತಾಯಿ. ಸರಿಯಾದ ರೂಪ ತಾಯಿ. ಮೋಡ ಮೋಢ. ಸರಿಯಾದ ಉತ್ತರ ಮೋಡ. ಸೂರ್ಯ ಸೂರ್ಯ. ಸರಿಯಾದ ಉತ್ತರ ಸೂರ್ಯ. ವರ ವೊರ. ಸರಿಯಾದ ಉತ್ತರ ವರ. ಬೆಟ್ಟ ಬೆಟ್ಟ. ಸರಿಯಾದ ಉತ್ತರ ಬೆಟ್ಟ. ಮುಂದಿನ ಭಾಗ, ಈ ಕೆಳಗಿನ ಪದಗಳನ್ನು ಓದಿ ಬರೆ. ಸಲಿಗೆ, ಸಹಜ, ಸಲಹು, ಸರಕು, ಸಮರ, ಸನಿಹ. ಮುಂದಿನ ಭಾಗ, ಬಳಕೆ ಚಟುವಟಿಕೆ. ಈ ಕೆಳಗಿನ ಪದಗಳ ಮಾದರಿಗಳನ್ನು ನಕಲು ಮಾಡಿ. ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರ. ಇದೇ ರೀತಿಯನ್ನು ಬರೆದ್ರೆ ಆಯಿತು. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.